ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj ಜ್ಯೂಸ್ ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ವಿಷಯ ಏನಪ್ಪಾ ಅಂದ್ರೆ ಫ್ರಾಡ್. ಯಾಕಂದ್ರೆ online fraud ತುಂಬಾ ಆಗ್ತಾ ಇದೆ. ನಮ್ಮ ಹೆಸರು ತಗೊಂಡು ಅವ್ರು ಅಮೌಂಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ಸೊ ಆದಷ್ಟು ಅಲರ್ಟ್ ಆಗಿರಿ. ನಾನು ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಆನ್ಲೈನ್ ಅಲ್ಲಿ ದುಡ್ಡು ಹಾಕಬೇಡಿ, ಆನ್ಲೈನ್ ಆರ್ಡರ್ ಕೊಡಲೇಬೇಡಿ. ಡೈರೆಕ್ಟ್ ಆಗಿ ಬಂದು ನಮ್ಮ ಹತ್ರ ಖರೀದಿ ಮಾಡಿ. ಅಥವಾ ಕರೆಂಟ್ ಅಕೌಂಟ್ ಇದೆ ನಮ್ಮದು, ಕೋಟ್ಯಾಕ್ bank current account, IFSC number ಇರುತ್ತೆ, ಪ್ರತಿಯೊಂದು ಇರುತ್ತೆ. ನಮ್ಮ ಅಂಗಡಿ ಫರ್ಮ್ ಇಂದ, Vadiraj jewellers ಇಂದ ಫರ್ಮ್ ಇಂದ ಇದೆ. ಆ ಅಕೌಂಟಿಗೆ ಡೈರೆಕ್ಟ್ ಆಗಿ ಬ್ಯಾಂಕ್ ಥ್ರೂ ಹೋಗಿ ನೀವು ನೆಫ್ಟ್ ಮಾಡಿ. ಸೊ ಅಲ್ಲಿ ಒಂದು ನಿಮ್ಗೆ ಸೆಕ್ಯೂರ್ ಇರುತ್ತೆ, ನಮ್ಮ ಬಗ್ಗೆ ಒಂದು ಗ್ಯಾರಂಟಿ ಇರುತ್ತೆ. ಸೊ ಅದರ್ ಯಾರೋ ಒಂದು ಫೋನ್ ಮಾಡಿಕೊಂಡು ಫೋನ್ ಪೇ ಮಾಡಿ ನಾನು ನಿಮ್ಗೆ ಐಟಮ್ ಮಾಡ್ಕೊಡ್ತೀನಿ ಅಂದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಆ ಥರ ಮೋಸಕ್ಕೆ ಒಳಗಾಗಬೇಡಿ. ಯಾಕಂದ್ರೆ ಇವತ್ತೊಂದು ಮತ್ತೊಂದು ಕೇಸ್ ಆಗಿದೆ. ಸೊ ಅದ್ರಗೋಸ್ಕರ ಹೇಳ್ತಾ ಇರೋದು. 10,000 ರೂಪಾಯಿ ಹಾಕಿ ಅವ್ರು ಕಳ್ಕೊಂಡಿದ್ದಾರೆ. ದಯವಿಟ್ಟು ನೀವು ಕೂಡ ನಾನು ಹೇಳ್ತಿರೋದು ಏನಂದ್ರೆ, ಯಾವುದೇ ಕಾರಣಕ್ಕೂ ಆನ್ಲೈನ್ ಆರ್ಡರ್ ಹಾಕ್ಲೇಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನಿಮ್ಮ ಸೆಕ್ಯೂರ್ಗೋಸ್ಕರ, ನಿಮ್ಮ ಒಂದು ಇದಕ್ಕೆ. ನನಗೇನು ತೊಂದರೆ ಇಲ್ಲ, ಬಟ್ ನಾನು ಹೇಳೋದು ನಿಮ್ಮ ದುಡ್ಡು ಹೋದ್ರೆ ನಮ್ಮ ದುಡ್ಡು ಹೋದಂಗೆ ಅಲ್ವಾ? ಸೊ ಆ ಕಾರಣಕ್ಕೆ ಹೇಳ್ತೀನಿ, ದಯವಿಟ್ಟು ಮೋಸ ಹೋಗ್ಬೇಡಿ. ನಾವು ಯಾವುದೇ ಕಾರಣಕ್ಕೂ ನಿಮಗೆ ಫೋನ್ ಮಾಡಿ ಅಮೌಂಟ್ ಹಾಕಿ ಇನ್ನೊಂದು ಹಾಕಿ ಅಂತ ನಾವು ದಯವಿಟ್ಟು ಹೇಳಲ್ಲ. ಯಾಕೆ ಅಂದರೆ ನಮಗೆ ಡೈರೆಕ್ಟಾಗೇ ಬಂದು ಬಹಳ ಜನ ತೊಗೊಂಡು ಹೋಗ್ತಾರೆ. ಇನ್ನೂ ಒಂದು ನಿಮ್ಗೆ ಆ ಥರ ಒಂದು ವೇಳೆ ಆನ್ಲೈನೇ ಪರ್ಚೇಸ್ ಮಾಡಬೇಕು ಅಂತಿದ್ರೆ ನಮ್ಮ ಕರೆಂಟ್ ಅಕೌಂಟ್ ನಂಬರ್ ಇದೆ. ಸೊ ಇದ್ರ ಮೇಲ್ಗಡೆ ಹಾಕಿರ್ತೀನಿ ಇಲ್ಲಿ, ಕೋಟ್ಯಾಕ್ ಬ್ಯಾಂಕ್ ಮಹೀಂದ್ರದು. ಸೊ ಅಕೌಂಟಿಗೆ ಹಾಕಿ ಮೋಸ ಹೋಗ್ಬೇಡಿ. ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಮುಂದೆ ಯಾರು ಕೂಡ ಮೋಸ ಆಗಬಾರ್ದು. ಆ ಕಾರಣಕ್ಕೆ ಧನ್ಯವಾದಗಳು.